ಹಾಯ್ ಹಲೋ ನಮಸ್ಕಾರ Karnataka, welcome back to our new video. So ಶನಿವಾರದ ಕೊನೆಯ ವೋಟಿಂಗ್ ರಿಸಲ್ಟ್ನ ವಿಡಿಯೋದಲ್ಲಿ ನೋಡೋಣ. ಈ ವಾರದ ವೋಟಿಂಗ್ ರಿಸಲ್ಟ್ ಮುಕ್ತಾಯವಾಗಿದೆ. ಅಂದರೆ ನಿನ್ನೆ ಶುಕ್ರವಾರ ರಾತ್ರಿ ಹನ್ನೆರಡು ಗಂಟೆನೇ ವೋಟಿಂಗ್ ಲೈನ್ ಎಲ್ಲ ಕ್ಲೋಸ್ ಆಗಿರುತ್ತೆ. ಈ ವಾರದ ಅತಿ ಹೆಚ್ಚು ವೋಟ್ ಯಾರಿಗೆ ಬಂದಿದೆ, ಅತಿ ಕಡಿಮೆ ವೋಟ್ ಯಾರು ಬಂದಿದೆ, ಸೊ ಯಾರು ಡೇಂಜರ್ ಝೋನ್ ಎಲ್ಲ ನೋಡೋಣ. ಶನಿವಾರದ ಕೊನೆಯ ವೋಟಿಂಗ್ ರಿಸಲ್ಟ್ ಇದು, ಫೈನಲ್ ವೋಟಿಂಗ್ ರಿಸಲ್ಟ್. ಸೊ ಅದಕ್ಕೋಸ್ಕರ ವಿಡಿಯೋನ ಫುಲ್ಲಾಗಿ ನೋಡಿ. ಚಾನಲ್ಗೆ ಹೊಸಬ್ರಿದ್ರೆ ಮಿಸ್ ಮಾಡದೆ ಚಾನಲ್ನ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವು ಏನಾದರೂ ಬಿಸ್ನೆಸ್ ಮಾಡೋ ಐಡಿಯಾ ಇದ್ದರೆ ಈ ವಿಡಿಯೋನ ಮಿಸ್ ಮಾಡದೆ ಚೆಕ್ ಮಾಡಿ. ಈ ವಿಡಿಯೋ ಲಿಂಕ್ನ ನಾನು ಡಿಸ್ಕ್ರಿಪ್ಷನಲ್ಲೂ ಕೊಟ್ಟಿದ್ದೀನಿ, ಕಮೆಂಟ್ ಬಾಕ್ಸಲ್ಲೂ ಪಿನ್ ಮಾಡಿದ್ದೀನಿ. ಈಗ ಡೈರೆಕ್ಟಾಗಿ ವಿಷಯಕ್ಕೆ ಬಂದರೆ ನಿಮಗೆಲ್ಲ ಗೊತ್ತೇ ಇದೆ, ಈ ವಾರ ಏಳು ಜನ ನಾಮಿನೇಟ್ ಆಗಿದ್ದಾರೆ. ಸೊ ಏಳು ಜನರಲ್ಲಿ ಯಾರು ಮೊದಲನೇ ಸ್ಥಾನ ಏನು ಅಂತ ನೋಡೋದಾದರೆ, ಮೊದಲನೇ ಸ್ಥಾನ ಬಂದಿರೋದು trivikram ಅವರಿಗೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಇದು ಏನು ವೋಟಿಂಗ್ ರಿಸಲ್ಟ್ ವಿಡಿಯೋ ಮಾಡ್ತಾ ಇದ್ದೀನಲ್ಲ, ಅವಾಗಿಂದ ನೋಡ್ತಾ ಇದ್ದೀನಿ trivikram ಅವರು ಮೊದಲನೇ ಸ್ಥಾನದಲ್ಲೇ ಇದ್ದಾರೆ. ಯಾಕಂದರೆ ಇಲ್ಲೆಲ್ಲ ನಾಮಿನೇಟ್ ಆಗಿರೋ ಕಂಟೆಸ್ಟೆಂಟ್ಗಳಿಗಿಂತ trivikram ಅವರು ಸ್ಟ್ರಾಂಗ್ ಆಗಿದ್ದಾರೆ ಆ್ಯಂಡ್ ಆ್ಯಕ್ಟಿವ್ ಆಗಿದ್ದಾರೆ ತುಂಬ ಬಿಗ್ ಬಾಸ್ ಮನೆಯಲ್ಲಿ. ಆ ಕಾರಣಕ್ಕೆ ಇವರಿಗೆ ತುಂಬ ಫ್ಯಾನ್ ಬೇಸು ಇದೆ ಅಂತ ಹೇಳೋಕ್ಕಾಗ್ತೀನಿ. ಸೊ ಆ ಕಾರಣಕ್ಕೆ ಇವರು ಮೊದಲನೇ ಸ್ಥಾನದಲ್ಲಿದ್ದಾರೆ ಇವತ್ತಿನ ವೋಟಿಂಗ್ ರಿಸಲ್ಟಲ್ಲಿ, ಕೊನೆ ವೋಟಿಂಗ್ ರಿಸಲ್ಟಲ್ಲಿ. ಇನ್ನು ಎರಡನೇ ಸ್ಥಾನ ನೀವೆಲ್ಲ ಕೇಳ್ತಾ ಇರ್ತೀರಾ ಯಾರಂತ. ಸೊ ಎರಡನೇ ಶಾ ಸ್ಥಾನದಲ್ಲಿರೋದು ಶಿಶಿರ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಶಿಶಿರ್ ಅವರು ಇವತ್ತು ವೋಟಿಂಗ್ ರಿಸಲ್ಟಲ್ಲಿ ಎರಡನೇ ಸ್ಥಾನನ ಪಡೆದಿದ್ದಾರೆ ಶನಿವಾರದ ವೋಟಿಂಗ್ ರಿಸಲ್ಟಲ್ಲಿ. ಇನ್ನು ಮೂರನೇ ಸ್ಥಾನ ನೋಡೋದಾದರೆ ಅದು Bhavya Gowda ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಭವ್ಯ ಅವರು ಈ ವಾರದ ವೋಟಿಂಗ್ ರಿಸಲ್ಟಲ್ಲಿ ಅತಿ ಹೆಚ್ಚು ವೋಟ್ಗಳನ್ನು ಪಡೆದು ಬಿಗ್ ಬಾಸ್ನ ವೋಟಿಂಗ್ ರಿಸಲ್ಟಲ್ಲಿ ಶನಿವಾರದ ವೋಟಿಂಗ್ ರಿಸಲ್ಟಲ್ಲಿ ಮೂರನೇ ಸ್ಥಾನ ಪಡೆದಿದ್ದಾರೆ. ಸೊ ಇನ್ನು ನಾಲ್ಕನೇ ಸ್ಥಾನ ನೋಡೋದಾದರೆ ಅದು gold Suresh ಅಂತ ಹೇಳ್ಬೋದು. ಸೊ ಇವ್ರಿಗೂ ಕೂಡ ತುಂಬ ಸಪೋರ್ಟ್ ಬರ್ತಾ ಇದೆ, ಆದರೆ ಇವ್ರು ಯಾಕೋ ತುಂಬ ಒಂದು ಸ್ವಲ್ಪ ವೀಕ್ ಆಗ್ತಾ ಇದ್ದಾರೆ ಅನಿಸ್ತಾ ಇದೆ. ಸೊ ಇನ್ಆ್ಯಕ್ಟಿವ್ ಆಗಿದ್ದಾರೆ ಬಿಗ್ ಬಾಸ್ ಮನೆಯಲ್ಲಿ. ಇವರು ಆಡೋಕ್ಕೆ ಶುರು ಮಾಡಿದ್ರೆ ಇವ್ರಿಗೂ ತುಂಬ ಹೆವಿ ಸಪೋರ್ಟ್ ಇದೆ. ಸೊ ಇವತ್ತಿನ ವೋಟಿಂಗ್ ರಿಸಲ್ಟಲ್ಲಿ ಇವರು ನಾಲ್ಕನೇ ಸ್ಥಾನದಲ್ಲಿದ್ದಾರೆ. ಇನ್ನು ಐದನೇ ಸ್ಥಾನ ನೋಡೋದಾದರೆ ಅದು ಐಶ್ವರ್ಯ ಅಂತ ಹೇಳ್ಬೋದು. ಐಶ್ವರ್ಯ ಸಿಂಧೋಗಿ ಅವರು ಐದು ಐದನೇ ಸ್ಥಾನದಲ್ಲಿದ್ದಾರೆ ವೋಟಿಂಗ್ ರಿಸಲ್ಟಲ್ಲಿ. ಇನ್ನು ಆರನೇ ಸ್ಥಾನ ಡೇಂಜರ್ ಝೋನ್ ಅಂತಲೇ ಹೇಳ್ಬೋದು. ಸೊ ಡೇಂಜರ್ ಝೋನಲ್ಲಿರೋದು Shobha Shetty. ಹಾಗೆ ಇನ್ನು ಏಳನೇ ಸ್ಥಾನ ಚೈತ್ರಾ ಕುಂದಾಪುರ್. ಚೈತ್ರಾ ಕುಂದಾಪುರ್ ಅವರು ಕಂಟಿನ್ಯೂ ತ್ರೀ ವೀಕಿಂದ ನಾಮಿನೇಟ್ ಆಗ್ತಾ ಇದ್ದಾರೆ, ಬಟ್ ಸೇಫ್ ಆಗ್ತಾ ಇದ್ದಾರೆ ಟಿ ಆರ್ ಪಿಗೋಸ್ಕರ. ನನಗನ್ನಿಸ್ತಾ ಇದೆ ಬಿಗ್ ಬಾಸ್ ಅವ್ರನ್ನ ಬೇಕು ಅಂತಲೇ ಸೇಫ್ ಮಾಡ್ತಾ ಇದ್ದಾರೆ ಏನೋ ಗೊತ್ತಿಲ್ಲ. ಯಾಕಂದರೆ ಹೋದ ವಾರ ನಿಮಗೆಲ್ಲ ಗೊತ್ತೇ ಇದೆ, ಸೊ ಧರ್ಮ ಅವರು ಹೊರಗೆ ಹೋಗ್ತಾ ಇರಲಿಲ್ಲ, ಅವರಿಗೆ ಜಾಸ್ತಿ ವೋಟ್ ಬಂದಿದೆ. ಯಾಕಂದರೆ ಅವರಿಗೆ ಚೈತ್ರ ಅವ್ರಿಗಿಂತ ಜಾಸ್ತಿ ಸಪೋರ್ಟ್ ಇತ್ತು ಬಿಗ್ ಬಾಸಲ್ಲಿ, ಆದರೂ ಕೂಡ ಅವ್ರು ಹೋಗಲಿಲ್ಲ, ಇವ್ರು ಹೋದರು. ಸೊ ಹೇಳೋಕ್ಕಾಗಲ್ಲ, ಈ ವಾರ ಕೂಡ ಹಾಗೂ ಹಾಗಾದರೂ ಆಗ್ಬೋದು. ಯಾಕಂದರೆ ಐಶ್ವರ್ಯ ಅವ್ರನ್ನ ತೆಗೆದು ಚೈತ್ರ ಅವರು ಇನ್ನೂ ಒಂದು ವೀಕ್ ಇರ್ಬೋದು, ಹೇಳೋಕ್ಕಾಗಲ್ಲ. ಯಾಕಂದರೆ ಟಿ ಆರ್ ಪಿಗೋಸ್ಕರ ಅವರು ಬಿಗ್ ಬಾಸ್ ಅವರು ಮಾಡ್ಬೋದು ನನಗನ್ಸೋ ಪ್ರಕಾರ. ಈ ವಿಡಿಯೋ ಏನಾದರೂ ಇಷ್ಟ ಆಗಿದ್ರೆ ಇಲ್ಲಿ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಈ ಸೀಸನಲ್ಲಿ ನೀವು ಯಾರಿಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಈ ವಾರ ಮನೆಯಿಂದ ಯಾರು ಹೊರಗೆ ಹೋಗ್ಬೇಕು ಅನ್ನೋದನ್ನ ಕೂಡ ತಿಳಿಸಿ. ಹಾಗೆ ಆ ಬಿಸ್ನೆಸ್ ವಿಡಿಯೋ ಲಿಂಕ್ನ ಇನ್ನೊಂದು ಸರ್ತಿ ಕೊಟ್ಟಿರ್ತೀನಿ, ಚೆಕ್ ಮಾಡಿ. ಆ ಬಿಸ್ನೆಸ್ಸಿಂದ ನೀವು ಮೂರು ಲಕ್ಷದವರೆಗೂ ದುಡಿಬೋದು ಆರಾಮಾಗಿ. ಸೊ ಒಂದು ಸರ್ತಿ ಮಿಸ್ ಮಾಡದೆ ಚೆಕ್ ಮಾಡಿ.